ನಮಸ್ಕಾರ, Haralayya Newsಗೆ ಸ್ವಾಗತ. ಇಲ್ಲಿ ಸತ್ಯವು ಸುದ್ದಿಯಾಗಿದೆ. Voice of Truth Kannada news channel, Haralayya News.
Vijayapura ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿ ಜೊತೆಗೆ ಚೆನ್ನಮ್ಮ ಸರ್ಕಲ್ನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪುತ್ಥಳಿಯನ್ನು ನಿರ್ಮಿಸಿ, ತಾಯಿ ಮಗನ ಸಂಬಂಧ ಮುಂದಿನ ಪೀಳಿಗೆಗೆ ಚೆನ್ನಮ್ಮ ಮತ್ತು ರಾಯಣ್ಣ ನೀತಿ ಇತಿಹಾಸ ಸಂದೇಶ ರವಾನೆ ಆಗ್ತದೆ. ಜನವರಿ ಒಂಬತ್ತರಂದು ರಾಣಿ ಚೆನ್ನಮ್ಮ ಪುತ್ಥಳಿ ಉದ್ಘಾಟನೆಗೆ ದಿನ ದಿನ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಪ್ರತಿ ಪ್ರತಿಷ್ಠಾಪನೆ ಪೂಜೆ ಭೂಮಿ ಪೂಜೆ ಮಾಡಬೇಕೆಂದು ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಇದನ್ನು ಆದಷ್ಟು ಆರನೇ ತಾರೀಕು ಒಳಗೆ ಇದಕ್ಕೆ ಏನಾದರೂ ನಮಗೆ ಮನವಿ ಉತ್ತರ ನಾವು ಬಂದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು. ಮಾನ್ಯ ಜಿಲ್ಲಾಧಿಕಾರಿಗಳು
ವಿಡಿಯೋ ಎಲ್ಲರೂ.
ನಮಗೊಂದು ಮನವಿ
ಇಲ್ಲಿ ನೋಡ್ರಿ ಸರ್, ಇಲ್ಲಿ. ಓಕೆ ಸರ್, ಹೇಳ್ರಿ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿನ ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆ ಮತ್ತು ಕುರುಬ ಸಮಾಜದ ವತಿಯಿಂದ ಒಂದು ಒತ್ತಾಯ ಮಾಡೋದು ಏನಂದ್ರೆ, ವಿಜಯಪುರ ಜಿಲ್ಲೆ ಏನು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಚೆನ್ನಮ್ಮ ಸರ್ಕಲ್ ಉದ್ಘಾಟನೆ ಏನು ಒಂಬತ್ತನೇ ತಾರೀಕು ಮಾಡಾಕತ್ತಿರಲ್ಲ, ಚೆನ್ನಮ್ಮ ತಾಯಿ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕಂತೂ ನಾವು ಸಂಗೋ ಏನು ಸ ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆಯಿಂದ ಒತ್ತಾಯ ಮಾಡಿದ್ದೀವಿ. ಅದೇ ದಿನ ಈಗ ಒಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಉದ್ಘಾಟನೆ ಬರತ್ತಾರ. ನಮಗೆ ಆರನೇ ತಾರೀಕು ಒಳಗಡೆ ಉದ್ಘಾಟನೆಗೆ ಆರನೇ ತಾರೀಕು ಒಳಗಡೆ ಉದ್ಘಾಟನೆಗೆ ಒಂದು ಮನವಿ ಒಂದು ಮನ್ ಮನವಿಗೆ ಒಂದು ಸ್ಪಂದನೆ ಮಾಡಿ ಅದಕ್ಕೊಂದು ಉತ್ತರ ಕೊಡಬೇಕು.
ಇಲ್ಲಿ ನೋಡ್ರಿ ಈ ಕಡೆ.
ಮತ್ತು ಒಂಬತ್ತನೇ ತಾರೀಕು ಅಕಸ್ಮಾತ್ ಏನಾದರೂ ನೀವು ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಅಡಿಗಲ್ ಪೂಜೆ ಅಥವಾ ಅಥವಾ ಏನಾದರೂ ಅದಕ್ಕೆ ಸ್ಪಂದನೆ ಮಾಡಲಿಲ್ಲ, ನಾವು ಸಮಾಜ ವತಿಯಿಂದ ಮತ್ತು ಸಂಘಟನೆ ವತಿಯಿಂದ ಜಿಲ್ಲಾವಾರು ನಾವು ಸ್ಟ್ರೈಕು ಮತ್ತು ಉಗ್ರ ಹೋರಾಟ ಮಾಡಲು ಈ ಥರ ಹೇಳ್ತಿದ್ದೀವಿ. ಸಿದ್ದು ಬಾವಿಕಟ್ಟಿ, ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆ ರಾಜ್ಯಾಧ್ಯಕ್ಷರು.